ಡಿಸೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರ ನಿಮ್ಮ ರಾಶಿ ಭವಿಷ್ಯ. ಮೇಷ, ವೃತ್ತಿಜೀವನದಲ್ಲಿ ನೀವು ಬಾಕಿ ಉಳಿದ ಕೆಲಸಗಳನ್ನು ನಿಭಾಯಿಸಲು ಶಕ್ತಿಯುತರಾಗಿರುತ್ತೀರಿ. ಹಣಕಾಸಿನ ವಿಚಾರದಲ್ಲಿ ಅನಗತ್ಯ ಖರ್ಚುಗಳನ್ನು ತಪ್ಪಿಸಬೇಕು. ಪ್ರೀತಿ ಮತ್ತು ಸಂಬಂಧದಲ್ಲಿ ಸಣ್ಣ ತಪ್ಪು ತಿಳುವಳಿಕೆಗಳನ್ನು ತಪ್ಪಿಸಲು ನಿಮ್ಮ ಸಂಗಾತಿಯೊಂದಿಗೆ ಸ್ಪಷ್ಟವಾಗಿ ಮಾತನಾಡಬೇಕು. ವೈಯಕ್ತಿಕ ಜೀವನದಲ್ಲಿ ಲವಲವಿಕೆಗಾಗಿ ಒಂದು ಸಣ್ಣ ನಡಿಗೆ ಅಥವಾ ಜಾಗಿಂಗ್ ಉತ್ತಮ. ಪರಿಹಾರವಾಗಿ ನೀವು ಶಕ್ತಿ ಮತ್ತು ಸ್ಪಷ್ಟತೆಗಾಗಿ ಪ್ರತಿದಿನ ಹನುಮಾನ್ ಚಾಲೀಸಾವನ್ನು ಒಮ್ಮೆ ಪಠಿಸಬಹುದು. ವೃಷಭ, ವೃತ್ತಿಜೀವನದಲ್ಲಿ ತಾಳ್ಮೆ ನಿಮ್ಮ ದೊಡ್ಡ ಆಸ್ತಿ. ಸಹೋದ್ಯೋಗಿಗಳೊಂದಿಗೆ ವಾದಗಳನ್ನು ತಪ್ಪಿಸಿ ಮತ್ತು ನಿಮ್ಮ ಮುಖ್ಯ ಕೆಲಸದ ಮೇಲೆ ಗಮನವಿರಲಿ. ಹಣಕಾಸಿನಲ್ಲಿ ಸಣ್ಣ ಲಾಭ ಅಥವಾ ಬಾಕಿ ಉಳಿದ ಪಾವತಿ ಬರುವ ಸಾಧ್ಯತೆಯಿದೆ. ಪ್ರೀತಿ ಮತ್ತು ಸಂಬಂಧದಲ್ಲಿ ಸಣ್ಣ ಪ್ರೀತಿಯ ಗೆಸ್ಚರ್ಗಳ ಮೂಲಕ ನಿಮ್ಮ ವಾತ್ಸಲ್ಯವನ್ನು ವ್ಯಕ್ತಪಡಿಸಿ. ವೈಯಕ್ತಿಕ ಜೀವನದಲ್ಲಿ ವಿಶ್ರಾಂತಿಗಾಗಿ ಸಮಯ ಮೀಸಲಿಡಿ. ಪರಿಹಾರವಾಗಿ ಮನಶಾಂತಿಗಾಗಿ ನೀವು ಹಣಿಯ ಮೇಲೆ ಶ್ರೀಗಂಧದ ತಿಲಕವನ್ನು ಹಚ್ಚಬಹುದು. ಮಿಥುನ, ವೃತ್ತಿಜೀವನದಲ್ಲಿ ಕಮ್ಯುನಿಕೇಷನ್ ಸಂಬಂಧಿತ ಕೆಲಸಗಳಲ್ಲಿ ಉತ್ತಮ ಫಲಿತಾಂಶ ಸಿಗುತ್ತದೆ. ಹಣಕಾಸು ವಿಚಾರದಲ್ಲಿ ಭರವಸೆಗಳನ್ನು ನೀಡುವಾಗ ಅಥವಾ ಹಣವನ್ನು ಸಾಲ ನೀಡುವಾಗ ಜಾಗೃತರಾಗಿರಿ. ಪ್ರೀತಿ ಮತ್ತು ಸಂಬಂಧದಲ್ಲಿ ಲಘು ವಾತಾವರಣವನ್ನು ಕಾಪಾಡಿಕೊಳ್ಳಿ. ವೈಯಕ್ತಿಕ ಜೀವನದಲ್ಲಿ ಹೊಸ ಪುಸ್ತಕ ಓದುವಂತಹ ಮಾನಸಿಕ ಚಟುವಟಿಕೆಯಲ್ಲಿ ತೊಡಗಿ. ಪರಿಹಾರವಾಗಿ ಉತ್ತಮ ಅದೃಷ್ಟ ಮತ್ತು ಬುದ್ಧಿಶಕ್ತಿಗಾಗಿ ನೀವು ಹಸುವಿಗೆ ಹಸಿರು ಮೇವು ಅಥವಾ ಪಾಲಕ್ ಸೊಪ್ಪನ್ನು ನೀಡಬಹುದು. ಕರ್ಕ, ವೃತ್ತಿಜೀವನದಲ್ಲಿ ಹೆಚ್ಚಿನ ಜವಾಬ್ದಾರಿ ತೆಗೆದುಕೊಳ್ಳಲು ಪ್ರೋತ್ಸಾಹವಿದೆ. ಇದು ನಿಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ಬರುತ್ತದೆ. ಹಣಕಾಸಿನ ದೈನಂದಿನ ಖರ್ಚುಗಳ ಮೇಲೆ ಹಿಡಿತವಿರಲಿ. ಪ್ರೀತಿ ಮತ್ತು ಸಂಬಂಧದಲ್ಲಿ ನಿಮ್ಮ ಕುಟುಂಬ ಸಂಬಂಧಗಳನ್ನು ಬಲಪಡಿಸಬೇಕು. ವೈಯಕ್ತಿಕ ಜೀವನದಲ್ಲಿ ನಿಮ್ಮ ಆಹಾರದ ಬಗ್ಗೆ ಗಮನವಿರಲಿ ಮತ್ತು ಸಾಕಷ್ಟು ವಿಶ್ರಾಂತಿ ತೆಗೆದುಕೊಳ್ಳಿ. ಪರಿಹಾರವಾಗಿ ನೀವು ಶಿವಲಿಂಗಕ್ಕೆ ನೀರು ಮಿಶ್ರಿತ ಹಾಲನ್ನು ಅರ್ಪಿಸಬಹುದು.
ಸಿಂಹ, ವೃತ್ತಿಜೀವನದಲ್ಲಿ ನಿಮ್ಮ ವಿಚಾರಗಳು ಎಲ್ಲರಿಂದಲೂ ಸ್ವಾಗತಿಸಲ್ಪಡುತ್ತವೆ, ಆದರೆ ಅತಿಯಾದ ಅಧಿಕಾರವನ್ನು ತೋರಿಸುವುದನ್ನು ತಪ್ಪಿಸಿ. ಹಣಕಾಸಿನಲ್ಲಿ ಒಟ್ಟಾರೆಯಾಗಿ ಅನುಕೂಲಕರ ಸ್ಥಾನವಿದ್ದರೂ ಊಹಾಪೋಹದ ಹೂಡಿಕೆಗಳನ್ನು ತಪ್ಪಿಸಿ. ಪ್ರೀತಿ ಮತ್ತು ಸಂಬಂಧದಲ್ಲಿ ನಿಮ್ಮ ಅಹಂಕಾರವನ್ನು ಬದಿಗಿರಿಸಿ. ವೈಯಕ್ತಿಕ ಜೀವನದಲ್ಲಿ ಕೃತಜ್ಞತೆಯನ್ನು ಅಭ್ಯಾಸ ಮಾಡಿ ಮತ್ತು ಸೂರ್ಯನ ಬೆಳಕಿನಲ್ಲಿ ಸಮಯ ಕಳೆಯಿರಿ. ಪರಿಹಾರವಾಗಿ ನೀವು ಮುಂಜಾನೆ ಸೂರ್ಯದೇವರಿಗೆ ನೀರನ್ನು ಅರ್ಪಿಸಬಹುದು.
ಕನ್ಯಾ, ವೃತ್ತಿಜೀವನದಲ್ಲಿ ವಿವರ ಆಧಾರಿತ ಕಾರ್ಯಗಳು ಮತ್ತು ಸಂಘಟನಾ ಯೋಜನೆಗಳ ಮೇಲೆ ಗಮನಹರಿಸಿ. ನಿಮ್ಮ ಕೆಲಸದ ಹೊರೆಯನ್ನು ನಿರ್ವಹಿಸಲು ಕಾರ್ಯಗಳನ್ನು ನಿಯೋಜಿಸುವುದರಿಂದ ಸಹಾಯವಾಗುತ್ತದೆ. ಹಣಕಾಸಿನಲ್ಲಿ ಯಾವುದೇ ಹಳೆಯ ಸಾಲಗಳು ಅಥವಾ ಬಿಲ್ಗಳನ್ನು ತೀರಿಸಲು ಗಮನಹರಿಸಿ. ಪ್ರೀತಿ ಮತ್ತು ಸಂಬಂಧದಲ್ಲಿ ವಿಮರ್ಶಿಸುವುದನ್ನು ತಪ್ಪಿಸಿ ಮತ್ತು ಸಕಾರಾತ್ಮಕ ಬೆಂಬಲದ ಮೇಲೆ ಗಮನವಿರಲಿ. ವೈಯಕ್ತಿಕ ಜೀವನದಲ್ಲಿ ಮಾನಸಿಕ ಸ್ಪಷ್ಟತೆಗಾಗಿ ನಿಮ್ಮ ವಾಸಸ್ಥಳವನ್ನು ಸ್ವಚ್ಛಗೊಳಿಸಿ. ಪರಿಹಾರವಾಗಿ ನೀವು ಪಕ್ಷಿಗಳಿಗೆ ಹೆಸರುಬೇಳೆಯನ್ನು ನೀಡಬಹುದು. ತುಲಾ, ವೃತ್ತಿಜೀವನದಲ್ಲಿ ನೆಟ್ವರ್ಕಿಂಗ್ ಮತ್ತು ಸಾಮಾಜಿಕ ಸಂವಹನಗಳು ಉತ್ಪಾದಕವಾಗಿರುತ್ತವೆ. ಹೊಸ ವ್ಯವಹಾರ ಸಂಪರ್ಕಗಳು ಸಾಧ್ಯ. ಹಣಕಾಸಿನಲ್ಲಿ ಐಷಾರಾಮಿ ವಸ್ತುಗಳ ಮೇಲೆ ಖರ್ಚು ಮಾಡಲು ಪರಿಗಣಿಸಬಹುದು, ಆದರೆ ಮಿತವಾಗಿರಿ. ಪ್ರೀತಿ ಮತ್ತು ಸಂಬಂಧದಲ್ಲಿ ಸಮತೋಲನವನ್ನು ಬಯಸಿ. ಯಾವುದೇ ವಿವಾದವಿದ್ದರೆ ರಾಜಿ ಮಾಡಿಕೊಳ್ಳಲು ನೀವೇ ಮೊದಲಿಗರಾಗಿರಿ. ವೈಯಕ್ತಿಕ ಜೀವನದಲ್ಲಿ ಒತ್ತಡವನ್ನು ಕಡಿಮೆ ಮಾಡಲು ಕಲಾತ್ಮಕ ಅಥವಾ ಸೃಜನಾತ್ಮಕ ಚಟುವಟಿಕೆಯಲ್ಲಿ ತೊಡಗಿ. ಪರಿಹಾರವಾಗಿ ನೀವು ಬಡ ಮಕ್ಕಳಿಗೆ ಅಥವಾ ದೇವಸ್ಥಾನದಲ್ಲಿ ಬಿಳಿ ಸಿಹಿ ಅಥವಾ ಸಕ್ಕರೆಯನ್ನು ಅರ್ಪಿಸಬಹುದು. ವೃಶ್ಚಿಕ, ವೃತ್ತಿಜೀವನದಲ್ಲಿ ನಿಮ್ಮ ವೃತ್ತಿಪರ ಕಾರ್ಯತಂತ್ರಗಳನ್ನು ಸದ್ಯಕ್ಕೆ ಖಾಸಗಿಯಾಗಿ ಇಡಿಕೊಳ್ಳಿ. ಹಣಕಾಸಿನಲ್ಲಿ ಸಣ್ಣ ಆರ್ಥಿಕ ಒತ್ತಡವನ್ನು ಎದುರಿಸಬಹುದು, ಆದ್ದರಿಂದ ಅನಗತ್ಯ ಅಪಾಯಗಳನ್ನು ತಪ್ಪಿಸಿ. ಪ್ರೀತಿ ಮತ್ತು ಸಂಬಂಧದಲ್ಲಿ ಭಾವನಾತ್ಮಕ ಅನ್ಯೋನ್ಯತೆಯನ್ನು ನಿರ್ಮಿಸಲು ಕೆಲಸ ಮಾಡಿ. ವೈಯಕ್ತಿಕ ಜೀವನದಲ್ಲಿ ನಿಮ್ಮ ತೀವ್ರ ಶಕ್ತಿಯನ್ನು ಚಾನಲೈಸ್ ಮಾಡಲು ಸಹಾಯ ಮಾಡುವ ದೈಹಿಕ ಚಟುವಟಿಕೆಯನ್ನು ಪ್ರಯತ್ನಿಸಿ. ಪರಿಹಾರವಾಗಿ ನೀವು ಸಂಜೆ ಅಶ್ವತ್ಥ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಬಹುದು. ಖಂಡಿತ. ಡಿಸೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಿಮ್ಮ ರಾಶಿಗಳಿಗೆ ಸಂಬಂಧಿಸಿದ ಅದೃಷ್ಟ ಸಂಖ್ಯೆಗಳು, ಶುಭ ಸಮಯಗಳು ಮತ್ತು ಆರಾಧ್ಯ ದೇವತೆಗಳ ಮಾಹಿತಿಯನ್ನು ಕನ್ನಡದಲ್ಲಿ ಕೆಳಗೆ ಒಂದು ಪ್ಯಾರಾಗ್ರಾಫ್ ರೂಪದಲ್ಲಿ ನೀಡಲಾಗಿದೆ. ಓಂ. ನಿಮ್ಮ ಅದೃಷ್ಟದ ಅಂಶಗಳು, your lucky elements. ಮೇಷ, ಮೇಷರಾಶಿಯವರಿಗೆ ಬುಧವಾರದ ದಿನ ನಿಮ್ಮ ಅದೃಷ್ಟದ ಸಂಖ್ಯೆಯು ಒಂಬತ್ತು ಮತ್ತು ಒಂದು ಆಗಿರುತ್ತದೆ. ಬೆಳಿಗ್ಗೆ ಹನ್ನೊಂದು ಮೂವತ್ತು ಎಎಂರಿಂದ ಒಂದು ಪಿಎಂನ ನಡುವಿನ ಅವಧಿ ನಿಮ್ಮ ಕೆಲಸಗಳಿಗೆ ಹೆಚ್ಚು ಶುಭಕರವಾಗಿದೆ. ನಿಮ್ಮ ಧೈರ್ಯ ಮತ್ತು ಶಕ್ತಿಯ ಅಧಿದೇವತೆಯಾದ ಶ್ರೀ ಆಂಜನೇಯ ಸ್ವಾಮಿಯನ್ನು ಸ್ಮರಿಸುವುದರಿಂದ ಕಾರ್ಯಸಿದ್ಧಿಯಾಗುತ್ತದೆ. ಶಕ್ತಿಯನ್ನು ಹೆಚ್ಚಿಸಲು ನೀವು ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಬಹುದು.
ವೃಷಭ. ವೃಷಭ ರಾಶಿಯವರಿಗೆ ಇಂದು ಆರು ಮತ್ತು ಎರಡು ಸಂಖ್ಯೆಗಳು ಅದೃಷ್ಟವನ್ನು ತರುತ್ತವೆ. ಸಂಜೆ ಐದು ಪಿಎಂಲಿಂದ ಏಳು ಪಿಎಂನವರೆಗಿನ ಅವಧಿ ವಿಶೇಷವಾಗಿ ಪ್ರೀತಿ ಮತ್ತು ಹಣಕಾಸಿನ ವ್ಯವಹಾರಗಳಿಗೆ ಶುಭವಾಗಿದೆ. ಸೌಭಾಗ್ಯ ಮತ್ತು ಸಮೃದ್ಧಿಗಾಗಿ ನಿಮ್ಮ ಆರಾಧ್ಯ ದೇವತೆ ಶ್ರೀ ಲಕ್ಷ್ಮೀದೇವಿಯನ್ನು ಪೂಜಿಸಬೇಕು. ಶಾಂತಿ ಮತ್ತು ಸಾಮರಸ್ಯಕ್ಕಾಗಿ ಬಿಳಿ ಮತ್ತು ಗುಲಾಬಿ ಬಣ್ಣಗಳು ನಿಮಗೆ ಉತ್ತಮ. ಮಿಥುನ. ಮಿಥುನ ರಾಶಿಯವರಿಗೆ ಬುಧವಾರದ ದಿನದ ಪ್ರಭಾವದಿಂದಾಗಿ ಐದು ಮತ್ತು ಮೂರು ಅದೃಷ್ಟದ ಸಂಖ್ಯೆಗಳಾಗಿವೆ. ಬೆಳಿಗ್ಗೆ ಒಂಬತ್ತು ಎಎಂರಿಂದ ಹತ್ತು ಮೂವತ್ತು ಎಎಂನ ನಡುವಿನ ಸಮಯವು ಸಂವಹನ ಮತ್ತು ಹೊಸ ಕಲಿಯುವಿಕೆಗೆ ಶುಭವಾಗಿದೆ. ಬುದ್ಧಿ ಮತ್ತು ಜ್ಞಾನದ ದೇವತೆ ಶ್ರೀ ಗಣೇಶ ಅಥವಾ ಶ್ರೀ ವಿಷ್ಣುವನ್ನು ಪೂಜಿಸುವುದರಿಂದ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಹಸಿರು ಬಣ್ಣವು ನಿಮಗೆ ಮಾನಸಿಕ ಸ್ಪಷ್ಟತೆಯನ್ನು ನೀಡುತ್ತದೆ. ಕರ್ಕ. ಕರ್ಕರಾಶಿಯವರಿಗೆ ಇಂದು ಎರಡು ಮತ್ತು ಏಳು ಸಂಖ್ಯೆಗಳು ಅದೃಷ್ಟವಾಗಿರುತ್ತವೆ. ರಾತ್ರಿ ಎಂಟು ಪಿಎಂರಿಂದ ಒಂಬತ್ತು ಮೂವತ್ತು ಪಿಎಂನವರೆಗಿನ ಸಮಯವು ಮಾನಸಿಕ ನೆಮ್ಮದಿ ಮತ್ತು ಕುಟುಂಬದೊಂದಿಗೆ ಕಳೆಯಲು ಶುಭಕರವಾಗಿದೆ. ನಿಮ್ಮ ಅಧಿದೇವತೆ ಶಿವ ಅಥವಾ ಪಾರ್ವತೀದೇವಿಯನ್ನು ಧ್ಯಾನಿಸುವುದರಿಂದ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಬಿಳಿ ಅಥವಾ ಬೆಳ್ಳಿಯ ಬಣ್ಣವನ್ನು ಬಳಸುವುದು ನಿಮ್ಮ ಭಾವನಾತ್ಮಕ ಸಮತೋಲನಕ್ಕೆ ಸಹಾಯ ಮಾಡುತ್ತದೆ.
ಸಿಂಹರಾಶಿಯವರಿಗೆ ಇಂದು ಒಂದು ಮತ್ತು ಮೂರು ಅದೃಷ್ಟದ ಸಂಖ್ಯೆಗಳಾಗಿವೆ. ಮುಂಜಾನೆ ಸೂರ್ಯೋದಯದ ಸಮಯದಲ್ಲಿ ಸುಮಾರು ಆರು ಮೂವತ್ತರಿಂದ ಏಳು ಮೂವತ್ತರ ನಡುವಿನ ಅವಧಿ ಯಾವುದೇ ಪ್ರಮುಖ ಕೆಲಸಗಳನ್ನು ಪ್ರಾರಂಭಿಸುವುದು ಉತ್ತಮ. ನಿಮ್ಮ ಅಧಿದೇವತೆ ಸೂರ್ಯದೇವನನ್ನು ಆರಾಧಿಸುವುದರಿಂದ ಗೌರವ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ. ಕೇಸರಿ ಅಂದರೆ ಕಿತ್ತಳೆ ಮತ್ತು ಚಿನ್ನದ ಬಣ್ಣಗಳು ನಿಮಗೆ ಸಂಪೂರ್ಣವಾಗಿ ಮಂಗಳಕರವಾಗಿವೆ. ಕನ್ಯಾ ರಾಶಿಯವರಿಗೆ ಇಂದು ಐದು ಮತ್ತು ಎಂಟು ಸಂಖ್ಯೆಗಳು ಹೆಚ್ಚಿನ ಪ್ರಯೋಜನವನ್ನು ನೀಡುತ್ತವೆ. ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಮೂವತ್ತರ ನಡುವಿನ ಅವಧಿ ನಿಮ್ಮ ವಿಶ್ಲೇಷಣಾತ್ಮಕ ಮತ್ತು ವಿವರಣಾತ್ಮಕ ಕೆಲಸಗಳಿಗೆ ಸೂಕ್ತವಾಗಿದೆ. ಬುಧವಾರದ ಅಧಿಪತಿಯಾದ ಶ್ರೀ ಗಣೇಶ ಅಥವಾ ವಿಷ್ಣುವಿನ ಪೂಜಿಸುವುದರಿಂದ ಕೆಲಸದಲ್ಲಿ ನಿಖರತೆ ಮತ್ತು ಯಶಸ್ಸು ಸಿಗುತ್ತದೆ. ತಿಳಿ ಹಸಿರು ಬಣ್ಣವನ್ನು ಧರಿಸುವುದು ನಿಮ್ಮ ಗಮನವನ್ನು ಹೆಚ್ಚಿಸುತ್ತದೆ. ತುಲಾರಾಶಿಯವರಿಗೆ ಇಂದು ಆರು ಮತ್ತು ಏಳು ಸಂಖ್ಯೆಗಳು ಅದೃಷ್ಟವನ್ನು ತರುತ್ತವೆ. ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆಯವರೆಗಿನ ಅವಧಿ ಸಾಮಾಜಿಕ ಸಂವಹನಗಳು ಮತ್ತು ಸಂಬಂಧಗಳನ್ನು ಬಲಪಡಿಸಲು ಶುಭವಾಗಿದೆ. ನಿಮ್ಮ ಅಧಿದೇವತೆ ಶ್ರೀ ಲಕ್ಷ್ಮೀದೇವಿ ಅಥವಾ ಸೌಂದರ್ಯದ ಅಧಿಪತಿಯಾದ ಶುಕ್ರನನ್ನು ಪೂಜಿಸುವುದರಿಂದ ಜೀವನದಲ್ಲಿ ಸಾಮರಸ್ಯ ಹೆಚ್ಚುತ್ತದೆ. ತಿಳಿ ನೀಲಿ ಅಥವಾ ಬಿಳಿ ಬಣ್ಣಗಳು ನಿಮಗೆ ಆಕರ್ಷಣೆಯನ್ನು ನೀಡುತ್ತವೆ.
ವೃಶ್ಚಿಕ ರಾಶಿಯವರಿಗೆ ಇಂದು ಒಂಬತ್ತು ಮತ್ತು ನಾಲ್ಕು ಸಂಖ್ಯೆಗಳು ಮುಖ್ಯವಾಗುತ್ತವೆ. ರಾತ್ರಿ ಒಂಬತ್ತು ಮೂವತ್ತರಿಂದ ಹನ್ನೊಂದು ಗಂಟೆಯ ನಡುವಿನ ಅವಧಿ ಯಾವುದೇ ರಹಸ್ಯ ಅಥವಾ ಸಂಶೋಧನಾ ಕಾರ್ಯಗಳಿಗೆ ಸೂಕ್ತವಾಗಿದೆ. ನಿಮ್ಮ ಸಂಕಷ್ಟ ನಿವಾರಕ ದೇವತೆಯಾದ ಶ್ರೀ ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದರಿಂದ ತೊಂದರೆಗಳು ದೂರವಾಗುತ್ತವೆ. ಗಾಢ ಕೆಂಪು ಅಥವಾ ಕಂದು ಬಣ್ಣಗಳು ನಿಮ್ಮ ಸಂಕಲ್ಪವನ್ನು ಹೆಚ್ಚಿಸುತ್ತವೆ. ಧನುರಾಶಿಯವರಿಗೆ ಇಂದು ಮೂರು ಮತ್ತು ಒಂಬತ್ತು ಸಂಖ್ಯೆಗಳು ಶುಭವನ್ನು ತರುತ್ತವೆ. ಮುಂಜಾನೆ ಏಳು ಮೂವತ್ತರಿಂದ ಒಂಬತ್ತು ಗಂಟೆಯ ನಡುವಿನ ಅವಧಿ ಪ್ರಯಾಣ ಅಥವಾ ಶೈಕ್ಷಣಿಕ ಯೋಜನೆಗಳಿಗೆ ಅತ್ಯುತ್ತಮವಾಗಿದೆ. ನಿಮ್ಮ ಗುರುವಾದ ದಕ್ಷಿಣಾಮೂರ್ತಿ ಅಥವಾ ವಿಷ್ಣುವಿನ ಆರಾಧನೆಯು ಜ್ಞಾನ ಮತ್ತು ಅದೃಷ್ಟವನ್ನು ತರುತ್ತದೆ. ಹಳದಿ ಅಥವಾ ಗೋಲ್ಡನ್ ಬಣ್ಣಗಳು ನಿಮ್ಮ ಸಕಾರಾತ್ಮಕತೆಯನ್ನು ಹೆಚ್ಚಿಸುತ್ತವೆ.
ಮಕರ, ಕ್ಯಾಪ್ರಿಕಾನ್. ಮಕರ ರಾಶಿಯವರಿಗೆ ಇಂದು ಶನಿಯ ಪ್ರಭಾವದಿಂದ ಎಂಟು ಮತ್ತು ನಾಲ್ಕು ಸಂಖ್ಯೆಗಳು ಪ್ರಬಲವಾಗಿವೆ. ಮಧ್ಯಾಹ್ನ ಎರಡು ಮೂವತ್ತು ಪಿಎಂರಿಂದ ನಾಲ್ಕು ಪಿಎಂರವರೆಗಿನ ಸಮಯವು ವೃತ್ತಿಪರ ಯೋಜನೆಗಳು ಮತ್ತು ಕಠಿಣ ಕೆಲಸಗಳಿಗೆ ಮಂಗಳಕರವಾಗಿದೆ. ನಿಮ್ಮ ಕಷ್ಟ ಮತ್ತು ಶಿಸ್ತಿನ ದೇವತೆಯಾದ ಶನಿದೇವ ಅಥವಾ ಹನುಮಾನ್ ಅನ್ನು ಆರಾಧಿಸುವುದರಿಂದ ಸ್ಥಿರತೆ ಮತ್ತು ಯಶಸ್ಸು ದೊರೆಯುತ್ತದೆ. ನೀಲಿ ಮತ್ತು ಕಪ್ಪು ಬಣ್ಣಗಳು ನಿಮ್ಮ ಗಮನವನ್ನು ಬಲಪಡಿಸುತ್ತವೆ. ಕುಂಭ, ಅಕ್ವಾರಿಯಸ್. ಕುಂಭರಾಶಿಯವರಿಗೆ ಇಂದು ಎಂಟು ಮತ್ತು ಐದು ಸಂಖ್ಯೆಗಳು ನಿಮ್ಮ ಅದೃಷ್ಟವನ್ನು ನಿರ್ಧರಿಸುತ್ತವೆ. ರಾತ್ರಿ ನಾಲ್ಕು ಪಿಎಂರಿಂದ ಐದು ಪಿಎಂರವರೆಗಿನ ಗೋಧೂಳಿ ಸಮಯವು ಸ್ನೇಹಿತರು ಮತ್ತು ಸಾಮಾಜಿಕ ಗುಂಪುಗಳೊಂದಿಗೆ ವ್ಯವಹರಿಸಲು ಉತ್ತಮ. ನಿಮ್ಮ ನವೀನ ಆಲೋಚನೆಗಳಿಗೆ ಶಿವ ಅಥವಾ ಶನಿದೇವನ ಆರಾಧನೆಯು ಬೆಂಬಲ ನೀಡುತ್ತದೆ. ನೀಲಿ ಮತ್ತು ನೇರಳೆ ಬಣ್ಣಗಳು ನಿಮ್ಮ ಸೃಜನಶೀಲತೆಯನ್ನು ಪ್ರಚೋದಿಸುತ್ತವೆ. ಮೀನ, ಪೈಸಿಸ್. ಮೀನರಾಶಿಯವರಿಗೆ ಇಂದು ಮೂರು ಮತ್ತು ಎರಡು ಸಂಖ್ಯೆಗಳು ಮುಖ್ಯವಾಗುತ್ತವೆ. ಬೆಳಿಗ್ಗೆ ಆರು ಎಎಂರಿಂದ ಏಳು ಮೂವತ್ತು ಎಎಂರ ನಡುವಿನ ಸಮಯವು ಆಧ್ಯಾತ್ಮಿಕ ಅಭ್ಯಾಸಗಳು ಮತ್ತು ಆಂತರಿಕ ಕೆಲಸಗಳಿಗೆ ಅತ್ಯಂತ ಶುಭಕರವಾಗಿದೆ. ನಿಮ್ಮ ಅಧಿದೇವತೆ ಶ್ರೀ ವಿಷ್ಣು ಅಥವಾ ದತ್ತಾತ್ರೇಯನನ್ನು ಪೂಜಿಸುವುದರಿಂದ ಶಾಂತಿ ಮತ್ತು ಪ್ರೀತಿಯು ನಿಮ್ಮ ಜೀವನದಲ್ಲಿ ಹೆಚ್ಚುತ್ತದೆ. ಹಳದಿ ಅಥವಾ ಕ್ರೀಮ್ ಬಣ್ಣಗಳು ನಿಮಗೆ ಮಾನಸಿಕ ನೆಮ್ಮದಿಯನ್ನು ನೀಡುತ್ತವೆ.